Hi friends, Gulf countries ಅಲ್ಲಿ ವರ್ಕ್ ಮಾಡಬೇಕು ಅಂತ ಡ್ರೀಮ್ ಇದೆಯಾ? ಬಹರೈನ್ ಅಷ್ಟು classy, calm environment and professional rich ಕಂಟ್ರಿಯಲ್ಲಿ nurse ಆಗಿ, ಡಾಕ್ಟರ್ ಆಗಿ, ಫಾರ್ಮಸಿಸ್ಟ್ ಆಗಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಹೆಲ್ತ್ ಕೇರ್ ಫೀಲ್ಡ್ನಲ್ಲಿ ನಿಮಗೆ ಇಂಟರ್ನ್ಯಾಷನಲ್ ಕರಿಯರ್ ಬಿಲ್ಡ್ ಮಾಡೋ ಥಾಟ್ ಏನಾದರೂ ಇದ್ರೆ, this video is for you. Bahrain ಹೋಗಬೇಕು ಅಂದರೆ ಪಾಸ್ಪೋರ್ಟ್ ಬೇಕಾಗುತ್ತೆ ಆ್ಯಂಡ್ ಅಲ್ಲಿನ ಲೈಸೆನ್ಸ್ ಕೂಡ ಬೇಕು. ಅದನ್ನ ಇಶ್ಯೂ ಮಾಡೋ authority is National Health Regulatory Authority, short formly NHRA Bahrain. So NHRA Bahrain license apply ಮಾಡೋ ಪ್ರಾಸೆಸ್ ಹಾಗೆ data flow verification, Prometric exam ಎಲ್ಲಿ ಅಟೆಂಡ್ ಮಾಡಬೇಕು ಆ್ಯಂಡ್ ಜಾಬ್ ಇಲ್ಲ ಅಂದರೆ ಏನಾಗುತ್ತೆ, ಸೊ ಎಲ್ಲ ಡೌಟ್ಸ್ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ. ಸ್ಟೇ ಟ್ಯೂನ್ಡ್ ಆ್ಯಂಡ್ ನಿಮ್ಮ ಟೈಮ್ ಸೇವ್ ಆಗೋ ಜೊತೆ ನಿಮ್ಮ ಫ್ಯೂಚರ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. Let's get started. First step is data flow verification. Simple ಆಗಿ ಹೇಳಬೇಕು ಅಂದರೆ, ನಿಮ್ಮ education certificates, health license, experience certificate ಎಲ್ಲ ಒರಿಜಿನಲ್ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ತಾರೆ. ಸೊ ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಬೇಕು ಅಂತ ಕೇಳಿದ್ರೆ, ನಿಮ್ಮ education certificate, diploma or BSc or MSc and home country health license. Next is experience certificate. NHRA policy ಪ್ರಕಾರ ಎಲಿಜಿಬಿಲಿಟಿ ಈ ಥರ ಇರುತ್ತೆ. ಡಾಕ್ಟರ್ಸ್ ಜನರಲ್ ಅಥವಾ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗೆ 2 to 4 years experience, and some general category in doctors is reserved for only Bahrain nationals. So general nurse bachelors ಅಥವಾ ಡಿಪ್ಲೊಮಾ ಕಂಪ್ಲೀಟ್ ಮಾಡಿರೋರಿಗೆ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಬೇಕು, and practical nurse minimum 18 months diploma plus one year experience ಇರಬೇಕು. ಫಾರ್ಮಸಿಸ್ಟ್ಗೆ ಬಿ ಫಾರ್ಮ್ ಆಗಿದ್ರೆ 5 years experience, D Pharm ಆಗಿದ್ರೆ 6 years, D Pharm ಆಗಿದ್ರೆ ಪ್ಲಸ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. Clinical pharmacist Pharm B or M Pharm ಆಗಿದ್ರೆ 2 years experience, and pharmacy ಟೆಕ್ನಿಷಿಯನ್ಸ್ಗೆ 2 to 3 year diploma course plus 3 years experience ಇರಬೇಕು. ಅಲೈಡ್ ಹೆಲ್ತ್ ಪ್ರೊಫೆಷನಲ್ಸ್ಗೆ like physiotherapist, lab technicians, microbiologist or nutritionist, ಇವ್ರಿಗೆಲ್ಲ 2 years experience after bachelor or diploma. Complementary and alternative medicine, Ayurveda, homeopathy, cupping practitioners, ಇವರಿಗೆ 2 years experience after degree or diploma. <clears throat> Data flow report three types ಇರುತ್ತೆ. ಪಾಸಿಟಿವ್ ರಿಪೋರ್ಟ್ ಬಂದರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಸರಿ ಇದೆ, ಆ್ಯಂಡ್ ಡಿಸ್ಕ್ರಿಪೆನ್ಸಿ ಬಂದರೆ ಡಾಕ್ಯುಮೆಂಟ್ಸ್ ಫೇಕ್ ಅಥವಾ ಮಿಸ್ ಮ್ಯಾಚ್ ಆಗಿರ್ಬೋದು ಆ್ಯಂಡ್ ಬಹರೈನ್ನಲ್ಲಿ ಕೆಲಸ ಮಾಡೋಕೆ ಆಗಲ್ಲ ಡಿಸ್ಕ್ರಿಪೆನ್ಸಿ ಅಂತ ಬಂದರೆ. ಆ್ಯಂಡ್ ಅನೇಬಲ್ ಟು ವೆರಿಫೈ ಅಂತ ಬರೋದು ನಿಮ್ಮ ಓಲ್ಡ್ ಹಾಸ್ಪಿಟಲ್ ಕ್ಲೋಸ್ ಆಗಿದ್ರೆ ಅಥವಾ ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ. ನಾನು ಪ್ರಿವಿಯಸ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಅನೇಬಲ್ ಟು ವೆರಿಫೈ ಬರುತ್ತೆ. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಬೇಕಾದ್ರೆ confirm that hospital still exist, ಇಲ್ಲ ಅಂದರೆ ಅನೇಬಲ್ ಟು ವೆರಿಫೈ ಅಂತ ರಿಪೋರ್ಟ್ ಸಿಗುತ್ತೆ. So second step is Prometric exam. NHRA ಬಹರೈನಲ್ಲಿ direct ಆಗಿ ಎಕ್ಸಾಮ್ನ ಅಟೆಂಡ್ ಮಾಡೋಕೆ ಆಗಲ್ಲ. ಫಸ್ಟ್ ನಿಮಗೆ job invitation from a hospital or a clinic in Bahrain. ಅದಾದಮೇಲೆ ಪ್ರೊಮೆಟ್ರಿಕ್ ಐಡಿಗೆ ನೀವು ಅಪ್ಲೈ ಮಾಡ್ಬೋದು. ಡೇಟಾ ಫ್ಲೋ ಕಂಪ್ಲೀಟ್ ಮಾಡಿ, ಬಹರೈನ್ನಲ್ಲಿ ಜಾಬ್ನ ಸರ್ಚ್ ಮಾಡಿ, ಜಾಬ್ ಇನ್ವಿಟೇಷನ್ ಸಿಕ್ಕ ಮೇಲೆ ಮೆಹನ್ ಅಪ್ರೂವಲ್ ಆ್ಯಂಡ್ ಪ್ರೊಮೆಟ್ರಿಕ್ ಐಡಿಗೆ ನೀವು ಅಪ್ಲೈ ಮಾಡ್ಬೋದು. ಪ್ರೊಮೆಟ್ರಿಕ್ ಐಡಿ ಸಿಕ್ಕ ಮೇಲೆ ನೀವು ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. Exam centers India, Qatar, Dubai, Abu Dhabi, Saudi, Pakistan, Philippines, Jordan, ಇನ್ನು ಬೇರೆ ಬೇರೆ ಕಂಟ್ರೀಸಲ್ಲಿ ಅವೈಲೇಬಲ್ ಇದೆ. ನಿಯರೆಸ್ಟ್ ಸೆಂಟರ್ನ ನೀವು ಚೂಸ್ ಮಾಡ್ಬೋದು. ಪ್ರೊಮೆಟ್ರಿಕ್ ಐಡಿ ಸಿಕ್ಕ ಮೇಲೆ ಫಾರಿನ್ ಪ್ಲಸ್ ನಿಮಗೆ ಎಕ್ಸಾಮ್ನ ಬುಕ್ ಮಾಡಿಕೊಡುತ್ತೆ. So final step is registration. Data flow complete ಮಾಡಿ ಪ್ಲಸ್ ಎಕ್ಸಾಮ್ನ ಪಾಸ್ ಮಾಡಿದರೆ ರಿಜಿಸ್ಟ್ರೇಷನ್ ನೀವು ಮಾಡ್ಬೋದು through NHRA Bahrain portal. Registration ಮಾಡಬೇಕು ಅಂದರೆ ಬಹರೈನಲ್ಲಿ ನೀವು ಫಿಸಿಕಲಿ ಇರಬೇಕಾಗತ್ತೆ with valid visa and exam certificate. So positive data flow report ಇರಬೇಕು, exam pass certificate and home country council ಇಂದ good standing certificate and experience certificate ನಿಮ್ಮ ಹತ್ರ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದ್ರೆ your hospital or employer will guide you for final NHRA submission. Process ತುಂಬ ಲೆಂತಿ ಅನ್ನಿಸ್ತಾ ಇದೆಯಾ? So don't worry, Foreign Plus is best consultancy helping thousands of health professionals apply for data flow processing, Prometric ID, exam booking, job guidance, NHRA registration. So friends, ಇವಾಗ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಬಹರೇನ್ ಯಾಕೆ ಅಂತ ಕೇಳಿದ್ರೆ ಒಳ್ಳೆ ಸ್ಯಾಲ್ರಿ ಇದೆ, safe and friendly environment and professional respect, career growth and ತುಂಬ ಜನ ಇಂಡಿಯನ್ಸ್ ಅಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ. So if your goal is abroad health care career, don't wait. Start collecting document today and reach out experts like Foreign Plus for full support. Feel free to ask in the comment section. Until next video, stay confident, stay skilled and build your healthcare dream abroad. Thanks for watching. See you in the next video.